ಆಮಿಷವಡ್ಡಿ ಬಲವಂತದಿಂದ ಮತಾಂತರ ಅಪರಾಧವಾಗಿದೆ. ಇಂತಹ ಕೆಲಸ ಮಾಡಲು ಮುಂದಾದರೆ ಕಾನೂನು ಕ್ರಮ ಅನಿವಾರ್ಯವಾಗುತ್ತದೆ. ಆದರೆ ವೈಯಕ್ತಿಕವಾಗಿ ಯಾವುದೇ ಧರ್ಮವನ್ನು ಆಚರಣೆ ಮಾಡಲು ಅವಕಾಶವಿದೆ ಎಂದು ತಹಶೀಲ್ದಾರ್ ಪ್ರಕಾಶ್ ಹೊಳೆಪ್ಪಗೋಳ್ ಹೇಳಿದರು. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಓಬಳಾಪುರ ಡಿಎಲ್ಟಿಯಲ್ಲಿ ಎರಡು ಕುಟುಂಬಗಳು ಕ್ರೈಸ್ತ ಧರ್ಮಕ್ಕೆ ಆಮಿಷವಡ್ಡಿ ಮತಾಂತರ ಮಾಡುತ್ತಿದ್ದಾರೆ. ಅಂಗನವಾಡಿ ಶಿಕ್ಷಕಿ ಮತಾಂತರಕ್ಕೆ ಪ್ರಚೋದನೆ ನೀಡುತ್ತಿದ್ದಾರೆಂದು ಗ್ರಾಮಸ್ಥರು ಆರೋಪ ಮಾಡಿದ ಹಿನ್ನೆಲೆ ತಾಂಡಾದಲ್ಲಿ ನಡೆದ ಬಹಿರಂಗ ಸಭೆಯಲ್ಲಿ ಮಾತನಾಡಿದ ಅವರು, ಗ್ರಾಮಸ್ಥರು ಮತಾಂತರ ಮಾಡಲು ಆಮಿಷ ಒಡ್ಡುತ್ತಿದ್ದಾರೆ ಎಂದು ಆರೋಪ ಮಾಡಿದ ಚಿತ್ತಪ್ಪ ಸಕ್ರಪ್ಪ ಲಮಾಣಿ ದಂಪತಿಗಳನ್ನ ಸಭೆಗೆ ಕರೆಸಿ ವಿಚಾರಿಸಿ ನಂತರ ಯಾರಾದರೂ ಆರೋಗ್ಯ ಸುಧಾರಣೆಯಾಗುತ್ತದೆ ಮತ್ತು ಹಣದ ಆಮಿಷವನ್ನ ಒಡ್ಡಿ ಯಾರಾದರೂ ಮತಾಂತರಕ್ಕೆ ಯತ್ನಿಸುವುದು ಗೊತ್ತಾದರೆ ತಾಲೂಕು ಆಡಳಿತಕ್ಕೆ ತಿಳಿಸಿ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಎಂದು ಹೇಳಿ, ಅದನ್ನು ಬಿಟ್ಟು ಬಹಿಷ್ಕಾರದಂತಹ ಕ್ರಮಕ್ಕೆ ಗ್ರಾಮಸ್ಥರು ಮುಂದಾಗಬಾರದು, ಇದು ಕೂಡ ಕಾನೂನು ಬಾಹಿರವಾಗಿದೆ ಎಂದು ಹೇಳಿದರು. ಸಿಪಿಐ ಐಆರ್ ಪಟ್ಟಣಶೆಟ್ಟಿ ಮಾತನಾಡಿ, ಗ್ರಾಮಸ್ಥರು ಕಾನೂನನ್ನು ಕೈಗೆತ್ತಿಕೊಳ್ಳಬೇಡಿ, ಬಲವಂತದ ಮತಾಂತರಕ್ಕೆ ಪ್ರಯತ್ನಿಸಿದರೆ ಅಪರಾಧವಾಗಿದ್ದು ತಾಲೂಕು ಆಡಳಿತ ಕ್ರಮ ಕೈಗೊಳ್ಳುತ್ತದೆ, ಗ್ರಾಮದಲ್ಲಿ ಶಾಂತಿ ವಾತಾವರಣ ಇರುವಂತೆ ನೋಡಿಕೊಳ್ಳಬೇಕು ಎಂದು ಹೇಳಿದರು. ಗ್ರಾಮದಲ್ಲಿ ಅಂಗನವಾಡಿ ಶಿಕ್ಷಕಿ ಮಕ್ಕಳಿಗೆ ಬೈಬಲ್ ಹಾಗೂ ಯೇಸು ಕ್ರಿಸ್ತನ ಕುರಿತು ಹೇಳುವುದು ಮಾಡುತ್ತಿದ್ದು ಚಿಕ್ಕ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತದೆ. ಅಂಗನವಾಡಿ ಶಿಕ್ಷಕಿಯನ್ನು ವಜಾ ಮಾಡಬೇಕು ಮತ್ತು ಗ್ರಾಮದ ಎರಡು ಕುಟುಂಬಗಳನ್ನು ಕ್ರೈಸ್ತ ಧರ್ಮಕ್ಕೆ ಸ್ವೀಕರಿಸಿದ್ದಕ್ಕಾಗಿ ಹೇಳುತ್ತಿದ್ದು ಅವರಿಗೆ ಲಂಬಾಣಿ ಜಾತಿಯಿಂದ ಅಂದರೆ ಎಸ್ಸಿ ಸೌಲಭ್ಯ ದೊರೆಯದಂತೆ ಮಾಡಬೇಕು, ಇದುವರೆಗೂ ಪಡೆದ ಸೌಲಭ್ಯವನ್ನು ವಾಪಸ್ ಪಡೆಯಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿ ತಹಶೀಲ್ದಾರ್ಗೆ ಮನವಿಯನ್ನು ಸಲ್ಲಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ತಹಶೀಲ್ದಾರ್ ಪ್ರಕಾಶ್ ಹೊಳೆಪ್ಪಗೋಳ್ ಆರೋಪಗಳನ್ನು ಪರಿಶೀಲಿಸಿ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ್ದರಲ್ಲದೆ ಸಿಡಿಪಿಒ ಇಲಾಖೆ ವಿಚಾರಣೆ ಮಾಡಿ ಅಂಗನವಾಡಿ ಶಿಕ್ಷಕಿಯ ಕ್ರಮ ತೆಗೆದುಕೊಳ್ಳುತ್ತಾರೆ ಎಂದು ತಿಳಿಸಿದರು. ಸಭೆಯಲ್ಲಿ ಪಿಎಸ್ಐ ಸುನಿಲ್ ಕುಮಾರ್ ನಾಯಕ್, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಪರಶುರಾಮ್ ಪತ್ತಾರ್, ಸಿಡಿಪಿಒ ಶಂಕರ್ ಕುಂಬಾರ್, ಮುದೇನೂರು ಪಂಚಾಯತ್ ಪಿಡಿಒ ಸದಾಶಿವ ಹಲಗಿ, ಧನಲಕ್ಷ್ಮಿ ಶುಗರ್ ಕಾರ್ಖಾನೆ ಅಧ್ಯಕ್ಷ ಮಲ್ಲಣ್ಣ ಯಾದವಾಡ್, ಗ್ರಾಮ ಪಂಚಾಯತ್ ಸದಸ್ಯರಾದ ಲಕ್ಷ್ಮೀ ಲಮಾಣಿ, ಆನಂದ್ ಲಮಾಣಿ, ಆನಂದ್ ಜಾಧವ್ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನೀವು ಆಪಾದನೆ ಮಾಡಿರಿ, ನಿಮಗೆ ತೊಂದರೆ ಆಗೈತೆ ಅಂತ ಹೇಳಿರಿ. ಆಮೇಲೆ ಮತ್ತೆ ಎರಡು ಮೂರು ಥರ ಆ್ಯಕ್ಟಿವಿಟೀಸು ಮಾಡಾಕತ್ತಾರು, ಅದರಿಂದ ನಮ್ಮದು ಸಂಪ್ರದಾಯ ಎಲ್ಲ ಹಾಳಾಗ್ಲಾಕತ್ತೈತೆ ಅಂತ ನೀವು ಹೇಳಿದ್ರಿ. ಅದನ್ನೆಲ್ಲ ನಾವು ಈಗ ವಿಚಾರ ಮಾಡೀವಿ. ಮಧ್ಯಾಹ್ನದಾಗ ಅವ್ರು ಯಾರು ಅಂಗನವಾಡಿ ಅವ್ರು ಅದಾರು ಅವ್ರನ್ನೂ ನಾವು ಆಫೀಸಿಗೆ ಕರೆದ ಅವ್ರನ್ನೂ ವಿಚಾರಣೆ ಮಾಡ್ತೀವಿ. ನೆಕ್ಸ್ಟ್ ಈಗ ಅವರಿಗೆ ನಾವು ಹೇಳೀವಿ, ಅವರಿಗೆ ನಾವು ಒಂದು ಮೆಸೇಜ್ ಕನ್ವೆ ಮಾಡೀವಿ. ಏನಂತ ಹೇಳಿ, ಯಾವ್ದಾರೇ ಆಮಿಷ ಒಡ್ಡಿ ಈ ಥರ ಮಾಡಿದ್ರಿ ಅಂದ್ರೆ ಇದು ರಿಪೀಟ್ ಆತು ಅಂತಂದ್ರೆ, ಏ ಕೇಳಮ್ಮ, ರಿಪೀಟ್ ಆತು ಅಂತಂದ್ರೆ ಕಾಯ್ದೆ ಪ್ರಕಾರ ತಪ್ಪಾಕತಿ, ನಿಮ್ಮ ಮೇಲೆ ಲೀಗಲ್ ಆಕ್ಷನ್ ಆಕತಿ ಅಂತ ಹೇಳಿ ಅದಕ್ಕೂ ಹ್ಞೂ ಅಂದಾರ ಅವರು. ಅದಕ್ಕೆ ಈಗ ಒಂದ ಸ್ಟೆಪ್ನೊಳಗೆ ಇದನ್ನ ಸರಿ ಮಾಡಕ್ ಆಗುದಿಲ್ಲ. ಈಗ ಅವರಿಗೆ ನಾವು ಏನು ಹೇಳ್ಬೇಕು ಹೇಳೀವಿ, ಎಲ್ಲ ತಾಲೂಕು ಆಫೀಸರ್ಸ್ ನಾಲ್ಕೈದು ಜನ ಅದೇವಿ, ಅವ್ರಿಗೆ ಹೇಳೀವಿ. ಅಂಥವು ಆಕ್ಟಿವಿಟೀಸ್ ಯಾವ ಮಾಡಿಲ್ಲ, ಮುಂದೆ ಮಾಡಂಗಿಲ್ಲ ಅಂತ ಹೇಳಿ ಒಪ್ಕೊಂಡಾರ ಈಗ ನಿಮ್ಮ ಮುಂದೆ ಅವ್ರು, ಹೌದೋ ಇಲ್ಲೋ? ಅದನ್ನ ಅವರು ಮಾಡಲಿ, ಅದ್ರ ಪ್ರಕಾರ ಅವ್ರು ನಡ್ಕೊಳ್ಳಿ. ಅಲ್ಲಿ ಅಂಗನವಾಡಿ ಒಳಗೆ ಏನು ವೇರಿಯೇಷನ್ ಆಗೈತಿ ಅದನ್ನು ನಾವು ಸರಿ ಮಾಡ್ತೇವಿ. ಇಷ್ಟು ಆದಾಗ್ಯೂ ಸಹಿತ ಮುಂದೆ ಏನಾರು ಇಂಥ ಆಕ್ಟಿವಿಟೀಸ್ ಕಂಡು ಬಂದು ಅಂತಂದ್ರೆ ನೀವು ದೈವದವ್ರು ಇರ್ತೀರಿ, ನಮ್ಮ ತಾಲೂಕು ಆಫೀಸರ್ ತಿಳಿಸ್ರಿ. ಅದ್ರ ಮುಂದೆ ಏನು ಸ್ಟೆಪ್ ನಾವು ತಗೋಬೇಕು, ಏನು ಮಾಡಬೇಕು ಅದನ್ನ ಮಾಡೋಣ ಅಂತ.